YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 9 ಗಂಟೆ ಇನ್ನೂ 10 ನಿಮಿಷ ಇದೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಬಿಸಿಬೇಳೆ ಬಾತ್ ಮಾಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ಆ ರೆಸಿಪಿನ ತೋರಿಸಿರೋದ್ರಿಂದ ರೆಸಿಪಿ ಏನು ಶೂಟ್ ಮಾಡ್ಕೊಳ್ಳೋದ, ಸೊ ಜಸ್ಟ್ ಮಾಡ್ತೀನಿ. ಪುನರ್ವು ಮಲಗಿದ್ದಾನೆ. ರಾತ್ರಿ ಎಲ್ಲ ಕ್ವಾಟ್ಲೆ ಕೊಟ್ಬಿಟ್ಟ ಫ್ರೆಂಡ್ಸ್. ಅಯ್ಯೋ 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 ಅಯ್ಯೋ,
ಪಪ್ಪ ಎಲ್ಲಮ್ಮ?
ಇನ್ನೂ ಬಂದಿಲ್ಲ ಪಚ್ಚು, ಬಂದ ಮೇಲೆ ಎದ್ದೇಳುವಂತೆ. ಮಾತಾಡೋಂಗಿಲ್ಲ ಫ್ರೆಂಡ್ಸ್, ಎದ್ಬಿಡ್ತಾನೆ. ರಾತ್ರಿ 1:30 2 ಗಂಟೆಲಿ ಮಲಗಿದ್ದಾನೆ. ಆದರೂ ಈಗ ಪಪ್ಪ ಎಲ್ಲಮ್ಮ ಅಂತಿದ್ದಾನೆ. ಬರ್ತಿದ್ದಾರಂತೆ ಪುನೀತ್ ಕೂಡ. ಸೊ ಈಗ ಅಡುಗೆ ಶುರು ಮಾಡ್ಕೊಬಿಡ್ತೀನಿ. ಮತ್ತು ಅವ್ರಿಗೆ ರಾತ್ರಿ ಎಲ್ಲ ನಿದ್ದೆಗೆಟ್ಟಿರ್ತಾರಲ್ಲ, ಸೊ ಬೇಗ ಮಲ್ಕೊಂಬಿಡ್ತಾರೆ. ಸೊ ಬನ್ನಿ, ವ್ಲಾಗ್ ಹೇಗುತ್ತೆ ಅಂತ ನೋಡೋಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಬಿಸಿಬೇಳೆ ಬಾತ್ ಮಾಡುವ. ಅಲ್ಲೇ ಬಂದ್ರಲ್ಲ ಎತ್ಕೊಳ್ಳೋರು.
ಬಂದ ದರ್ಶನ.
ಯಾಕಪ್ಪ ಇವತ್ತು ಲೇಟು?
ಲೇಟ್ ಆಯ್ತು ಮಾಡ್ಬೇಕು.
ಹ್ಞೂ, 9 ಗಂಟೆ ಆಗ್ತೈತಲ್ಲ, ಇನ್ನು 10 ನಿಮಿಷ ಇತ್ತಷ್ಟೇ.
ಇನ್ನು ಒಂದು ಗ್ಲಾಸ್ ನೀರಿಗೆ 1.5 ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಆ ನೀರನ್ನು ಕುಡಿತೀನಿ. ಬೆಳಗ್ಗೆ ಹಾಲು ಹೊಟ್ಟೆಗೆ, ಅಂದರೆ ನಾವು ಊಟಕ್ಕಿಂತ ಮುಂಚೆ ಕಾಫಿ, ಟೀ, ಹಾಲು ಏನೂ ಕುಡಿದಲೇ ಬರೀ ಹೊಟ್ಟೆಗೆ ತೊಗೊಳ್ಳೋವಂಥದ್ದು ಜೀರಿಗೆ ವಾಟರು. ತುಂಬ ದಿನದಿಂದ ಕುಡಿತಾ ಇದ್ದೀನಿ. ಇನ್ನು ಅದಾದಮೇಲೆ ಟಿಫನ್ ರೆಡಿ ಮಾಡಿದೆ. ಟಿಫನ್ ಬಿಸಿಬೇಳೆ ಬಾತ್ ಮಾಡಿದ್ದೆ. ಈ ಥರ ಪೊಂಗಲ್ ರೀತಿಯಾಗಿರಬೇಕು, ಅನ್ನ ಚೆನ್ನಾಗಿ ಸಾಫ್ಟಾಗಿ ಬೆಂದಿರಬೇಕು, ಹಂಗಾದ್ರೆ ಫುಲ್ ರುಚಿಯಾಗಿ ಬರುತ್ತೆ. ಬಿಸಿಬೇಳೆಬಾತಂತೂ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಪುನಿಗೆ ಇಷ್ಟ ಆಗಲ್ಲ ಇದು, ಒಳ್ಳೆ ಅನ್ನ ಸಾಂಬಾರು ಥರ ಅಂತ ಅನಿಸುತ್ತೆ ಅವರಿಗೆ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಲಾಸ್ಟ್ ಟೈಮ್ಗಿಂತನೂ ಸೂಪರಾಗಿ ಬಂದಿತ್ತು. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತಾದಮೇಲೆ ಅವರು ಬಟ್ಟೆ ಎಲ್ಲ ವಾಶ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅನ್ನ ಕೂಡ ಆಗಿದೆ. ಇನ್ನು ಸಾಂಬಾರು, ಸೊಪ್ಪಿನ ಸಾರು ಮತ್ತು mudde. ತುಂಬ ದಿನ ಆಗೋಗ್ಬಿಟ್ಟಿತ್ತು ಪುನಿ mudde ತಿಂದು. ಅಂದರೆ ಇವಾಗ ಡೇ ಟೈಮ್ ಮಲಗೋದ್ರಿಂದ ಬೆಳಗ್ಗೆ ಬಂದು ತಿಂಡಿ ತಿಂದು ಮಲಗಿರ್ತಾರೆ, ಅವ್ರಿಗೆ ಅಷ್ಟು ಜೀರ್ಣ ಆಗಿರಲ್ಲ. ಮಧ್ಯಾಹ್ನ ಮುದ್ದೆನೇ ಅಂದರೆ ಸ್ವಲ್ಪ ಹೆವಿ ಆಗುತ್ತೆ ಅಂತೇಳಿ ಬೇಡ ಬೇಡ ಅಂತಲೇ ಅಂತಿದ್ರು. ಇವತ್ತು ತುಂಬ ದಿನ ಆಗ್ಬಿಟ್ಟೈತೆ mudde ತಿಂದು, mudde ಮಾಡು, ಅನ್ನ ಏನು ಬೇಡ ಅಂತ ಅಂದಿದ್ರು. ಹಂಗಾಗಿ ಸ್ವಲ್ಪ ಅನ್ನ ಮಾಡಿ ಮುದ್ದೆನೂ ಕೂಡ ಮಾಡಿದ್ದೆ. ನನಗೆ ಬಿಸಿಬೇಳೆಬಾತೇ ಇದೆ, ತುಂಬ ಬಿಸಿಬೇಳೆಬಾತು ಮಾಡಿದ್ದೆ. ಅಂದರೆ ನಂಗೆ 3 ಟೈಮು ಆಗೋವಷ್ಟು ಮಾಡ್ಕೊಂಡಿದ್ದೀನಿ. ನಂಗೆ ತುಂಬಾ ಇಷ್ಟ ಅದು, 3 ಟೈಮು ಕೂಡ ಅದನ್ನೇ ತಿನ್ನುವಷ್ಟು ಇಷ್ಟ. ಸೊ ಪಲಾವು ಬಿಸಿಬೇಳೆಬಾತು ಅಂದರೆ ಫೇವ್ರೇಟು ನನಗೆ. ಸೊ ಹಾಗಾಗಿ ಅನ್ನ ಸ್ವಲ್ಪ ಮಾಡಿ ಮುದ್ದೆನೂ ಕೂಡ ಮಾಡಿದ್ದೆ.
ಇನ್ನು ಅವರೊಬ್ರಿಗಾಗುವಷ್ಟು ಮುದ್ದೆನ ಮಾಡ್ಕೊಂಡಿದ್ದೀನಿ. ಆ ಸೊಪ್ಪಿನ ಸಾರಿಗೆ mudde ಚೆನ್ನಾಗಿರುತ್ತೆ ಅಂತ. ಆದರೆ ಏನಾಗಿತ್ತು ಅಂದರೆ ಮೆಂತ್ಯ ಸೊಪ್ಪಿನ ಮಸೊಪ್ಪಾಗಿರೋದ್ರಿಂದ ಸ್ವಲ್ಪ ಕಿರ್ಗಾಯಿ ಬಂದಿತ್ತು. ಬರೀ ಮೆಂತ್ಯ ಸೊಪ್ಪನ್ನೇ ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಬಟ್ ಈ ಸಲ ಸ್ವಲ್ಪ ಸೊಪ್ಪು ಎಲ್ಲ ಸಖತ್ತು ಬಲ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕಹಿ ಆಗಿತ್ತು. ಹಾಗಾಗಿ ಊಟ ಕೂಡ ಬರೀ ಅನ್ನ ಕೊಟ್ಟು ಕಳಿಸಿದ್ದೆ, ಅಲ್ಲೇ ಸಾಂಬಾರು ತೊಗೋತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಸೊ ಇವಾಗ mudde ಕಟ್ತಾಯಿದ್ದೀನಿ. ಸ್ವಲ್ಪ ಮುದ್ದೆನ ನಾನು ಸ್ವಲ್ಪ ದಪ್ಪನೇ ಕಟ್ತೀನಿ, ಕೆಲವೊಬ್ಬರು ಸಣ್ಣ ಕಟ್ತಾರೆ. ನಮ್ಮ ಅಪ್ಪನೂ ಕೂಡ ಬೈಯುತ್ತೆ ನಾನು mudde ಕಟ್ಟೋದು ನೋಡಿದರೆ, ಒಳ್ಳೆ ದಪ್ಪ ಕಟ್ತೀಯ ಮುದ್ದೆನ, ಸ್ವಲ್ಪ ಸಣ್ಣ ಕಟ್ಟಬೇಕು, ಇಷ್ಟೊಂದು mudde ದಪ್ಪ ಕಟ್ಟಬಾರ್ದು ಅಂತ. ಎಷ್ಟೋ ಸಲ ತಿದ್ಕೊಳ್ಳೋಣ ಅಂತ ಹೋಗ್ತೀನಿ. ಬಟ್ ಪುನಿ ಏನಂದರೆ ಅನ್ನ ತಿಂದರೆ mudde ತಿನ್ನಲ್ಲ, mudde ತಿಂದರೆ ಅನ್ನ ತಿನ್ನಲ್ಲ. ತೃಪ್ತಿಯಾಗಿ ಮುದ್ದೆನಾದರೂ ತಿನ್ನಲಿ ಅಂತ ಸ್ವಲ್ಪ ಜಾಸ್ತಿನೇ ಕಟ್ಟಿರ್ತೀನಿ. ಮುರಿಯಂಗಿಲ್ವಲ್ಲ, ಒಂದು mudde ಅಂತ ಹೇಳ್ಬಿಟ್ಟು ಇಡ್ಬೋದಲ್ಲ ಅಂತ ಹೇಳಿ. ಇನ್ನು ಈ ಕಡೆ ಸಾಂಬಾರು ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇನ್ನು ನನಗೆ ಹೆಂಗೆ ಅಂದರೆ ಕಟ್ತಿದ್ದಂಗೆ mudde ಕಟ್ತಿದ್ದಂಗೆ ಬಿಸಿ mudde ಇಡಬೇಕು. ಅವ್ನು ಅಂದರೆ ನನ್ನ ಹಸ್ಬೆಂಡ್ ತುಂಬ ತೃಪ್ತಿಯಾಗಿ ಊಟ ಮಾಡಬೇಕು ಅನ್ನೋದು ನನ್ನ ಆಸೆ. ಅವರು ಗಾಡಿ ಕ್ಲೀನ್ ಮಾಡಿ ಬರ್ತೀನಿ, ಅದನ್ನು ಕ್ಲೀನ್ ಮಾಡಿ ಬರ್ತೀನಿ, ಇದನ್ನು ಕ್ಲೀನ್ ಮಾಡಿ ಬರ್ತೀನಿ ಅಂತ ಹೋಗ್ತಾ ಇರ್ತಾರೆ. ಎಷ್ಟೋ ಸಲ ನಾನು ಇದಕ್ಕೇ ಕೋಪ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಪದೇ ಪದೇ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ನನಗೆ ಸಿಟ್ಟು ಬರೋದು ಒಂದೇ ವಿಚಾರಕ್ಕೆ, ಮಾಡಿದ ಅಡುಗೆನ ತೃಪ್ತಿಯಾಗಿ ತಿನ್ನಲ್ಲ ಅಂತ. ಅವರಿರೋ ಬಾಡಿ ನೋಡಿದ್ರೆ ರಿಲೇಷನ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಯಾಕೆ ಇವನು ಸಣ್ಣಾಗಿದ್ದಾನೆ, ಯಾಕೆ ಹಂಗೆ ಹಿಂಗೆ ಅಂತ. ನನಗೆ ಏನು ಮಾಡೋದು ಫ್ರೆಂಡ್ಸ್, ಏನೇ ಮಾಡಿಟ್ರು ತಿನ್ನಲ್ಲ. ಆದರೆ ಜನ ಹೆಂಗೆ ಅಂತಂದರೆ ನಾವೇನು ಮಾಡೇ ಇಡಲ್ಲ ಅನ್ನೋ ಥರ ಬ್ಲೇಮ್ ಮಾಡ್ತಾರೆ. ಏನು ನಾವು ನೋಡಿದ್ರೆ ಮಕ್ಳಿಗಿಂತ ನಮ್ಮ ಮಕ್ಳನ್ನ ಎಷ್ಟು ಕೇರ್ ಮಾಡ್ತೀವೋ ಹಂಗೆ ಗಂಡನ್ನು ಕೂಡ ಕೇರ್ ಮಾಡ್ತೀವಿ. ಆದರೆ ಜನ ಮಾತಾಡೋದು ನೋಡಿದ್ರೆ ನಾವೇನು ಮಾಡೋದೇ ಇಲ್ಲ, ಬರೀ ನಾವು ಕುತ್ಕೊಂಡು ಕುತ್ಕೊಂಡು ತಿಂದು ಆರಾಮಾಗಿ ರೆಸ್ಟ್ ಮಾಡಿ ನಮ್ಮ ಮೈನ ಬೆಳೆಸ್ಕೊತಿದೀವಿ ಅನ್ನೋ ರೇಂಜಿಗೆ ಮಾತಾಡ್ತಿರ್ತಾರೆ. ಅದನ್ನೇ ನಾನು ಪುನಿಗೆ ಹೇಳ್ತಾ ಇರ್ತೀನಿ, ಪ್ಲೀಸ್ ಊಟ ಮಾಡಪ್ಪ ಅಂತ.
ಅಯ್ಯೋ ಇಟ್ಟಿದ್ದೀನಿ mudde ಆಯ್ತು, ಊಟ ಮಾಡತ್ಲಾಗಿ ತಣ್ಣಗಾಗ್ತಾ mudde ಅಂತ.
ತಡಿ. ಏನಾಗಲ್ಲ.
ಹೇಳಕ್ಕಾಗಲ್ಲ. ಟೈಮ್ ಬಂದು 3 ಗಂಟೆ ಆಗಿದೆ.
ಡ್ರೈವರ್ಗಳೇ ಹಿಂಗೆ ಅನಿಸುತ್ತೆ, ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ತಮ್ಮ ರಥನಂತೂ ಡೈಲಿ ಪ್ರತಿನಿತ್ಯ ಕ್ಲೀನ್ ಮಾಡಿಕೊಂಡು ಒಳ್ಳೆ ಮಗು ಥರ ಸಾಕ್ತಾರೆ, ಮಗು ಥರ ನೋಡ್ಕೋತಾರೆ ಅಂತ. ಏನೇ ಒಂದು ಸ್ಕ್ರ್ಯಾಚಸ್ ಆಗೋಕ್ಕೂ ಬಿಡಲ್ಲ ನಮ್ಮನೆಯವರಂತೂ. ಒಳಗಡೆ ಒಂದು ಕುರ್ಕುರೆ ಪ್ಯಾಕೆಟು ತಿಂದು ಸುಮ್ಮನೆ ಜಸ್ಟ್ ಬೀಳ್ಸಿದ್ರೆ ಸಾಕು, ಒಳಗೆಲ್ಲ ಬೀಳಿಸ್ಬೇಡ್ರಿ ಹಂಗೆ ಹಿಂಗೆ ಅಂತಿರ್ತಾರೆ ನಮ್ಮನೆಯವರು.
ಹಾಂ, ಹೆವಿ ಬಿಸಿಲು ಅಲ್ವಾ? ಕೆಳಗೆ ಬಿತ್ತಾ?
ತಣ್ಣಗ ತಿನ್ನಕ್ಕಾಗಲ್ಲ.
ಕಿರ್ಗಾಯಿ ಆಯ್ತಾ? ಮೆಂತ್ಯ ಸೊಪ್ಪಲ್ಲ, ಅದಕ್ಕೆ ತುಪ್ಪ ಬೆಣ್ಣೆ ಹಾಕೋಣ ಸ್ವಲ್ಪ, ಬೇಡವಾ? ಅನ್ನ ಒಗ್ಗರಣೆ ಮಾಡ್ಕೊಡೋಣ ಬಿಡು, ಯಾವುದು ಬೇಡ, ನಾನೇನು ಮಾಡೋಕ್ಕಾಗಲ್ಲ.
ಚೂರು ಅನ್ನ ತಿನ್ನಪ್ಪ.
ಹ್ಮ್. ಆಯ್ತು. ಎಲ್ಲಿದ್ಯಾ?
ಹಂಗೆಲ್ಲ
ಬಾ, ಊಟ ಮಾಡ್ಕೊಂಡು ಹೋಗು.
ಊಟ ಮಾಡ್ಕೊಂಡೆ ಬಂದರು.
ಬಾರ್ಲಿ.
ಹ್ಮ್.
ಮಚ್ಚ, 10 ಗಂಟೆದಾಗಿ ಮಾಡು ಅಂತಾನೆ ನಿಮ್ಮ ಅಣ್ಣ.
ಮಾಡು.
ಅದೇ ವಿತೌಟ್.
ನೀನ್ ನೇಪಳ ಡ್ರಾಪ್ ಮಾಡೋದು.
ಹ್ಮ್ ಹ್ಮ್.
ಮತ್ ಮಾಡ್ಕೊಂಬ.
ಅದಕ್ಕೆ 10 ಗಂಟೆ ಮಾಡಿದ್ರೆ 10 ಗಂಟೆ ಡ್ರಾಪ್ ಸಿಗುತ್ತಲ್ವಾ ಹಂಗೂ.
9:45 ಬಂದು 10 ಕಾಲ ಸಿಕ್ಕಿರ್ತೀವಿ ಜಾತ್ರೆ. ಇವತ್ತು ಸೋಮವಾರ ನೋಡ್ಬೇಕು. ನಿಮ್ ಇನ್ನೊಂದ್ ಏನಾಗುತ್ತೆ, ಕಾಯಿ ಕೊಡ್ತಾರಲ್ಲ ಅಂತ
ಹ್ಮ್. ಅದಕ್ಕೆ ಹ್ಞೂ ಹಾಕು ಅಂದೆ. ಎಲ್ಲಿಂದ ಅಂದೆ, ಭವಿಷ್ಯ ಅಂದ. ಸರಿ, ಹಾಕು, ಮಾಡ್ಕೊಂಡ್ಬರ್ತೀನಿ.
ಹ್ಮ್, ಅಷ್ಟೇ ಬೆಟ್ರು.
ಹ್ಮ್
ಹಂಗ ಹಿಂಗ ಹಂಗ ಹಿಂಗ ಸ್ವಲ್ಪ ಮಾಡ್ಕೊಂಡು ಲಾಗಿಂಗ್ ಅಷ್ಟೇ.
ಹ್ಮ್.
ಹ್ಮ್
ಸರಿ ಸರಿ ಸರಿ. ಅದ್ಕೆ ಈಗಿನ ಜಸ್ಟ್ ಮಾಡಿದ್ರು.
ಹ್ಮ್. ಹಾ.
ಅದಕ್ಕೆ ಮಾಡಿದ್ರೆ ಸಿಗುತ್ತೆ ಹಂಗೆ ಕೇಳ್ದ ಹಂಗೆ.
ಬಾ, ಸಿಕ್ಕಿರ್ತೀವಿ, ಹೇಳಕ್ಕಾಗಲ್ಲ.
ಅದು ಕಡೆಗೆ ಸರ್ ಧನುಷ್ ಬೆಳಗಿನ ಜಾವ ಇಸ್ಕೊಂತೀನಿ ಬಾರ ಅಂತ.
ಆಮೇಲೆ ಇನ್ನೊಂದ್ ಏನಾಗುತ್ತೆ, ನೀನ್ ಏನೇ ಹೇಳಿರ್ತಪ್ಪ, ನೀನ್ ಬಾರಿ ನೀನು 10 ಗಂಟೆ ಮಾಡಕ್ಕಾಗಲ್ಲ ಬಂದ್ಬಿಟ್ಟಿ.
ಹೌದು.
ಇದೆ ತಾನೆ?
ಹೌದು, ಒಂದೇ.
ಮತ್ತೆ ಅಷ್ಟು 10 ಗಂಟೆ ಲಾಗಿನ್ ಮಾಡ್ತಾರ.
ಅದು ಏನೋ ಲಕ್ಕು ಇದ್ದು ಬೆಳೆ 7 ಗಂಟೆ ಸಿಕ್ಕಿ, ಇಲ್ಲ ಅಲ್ಲಿ ಹತ್ರ ಬಿದ್ರೆ 9 ಗಂಟೆ ಸಿಗುತ್ತೆ.
ಅಲ್ಲಿ ಬಿದ್ರೆ 9ಕ್ಕೆ ಇನ್ನೊಂದು ಹೋಗ್ತೀಯ. ಅಲ್ಲಿ ಬೀಳೋದೇ ಯಾವಾಗ ಗೊತ್ತು?
ಹಾ ಹಾ.
ಅಲ್ಲಿ ಬೀಳಿ ಬೀಳಿ ಎಷ್ಟು ಬೇಕಾದ್ರೂ ಡ್ರಾಪ್ ಮಾಡಿ
ಈಗ ಹೆಂಗೂ ಇದು ಅಲ್ಲ, ಬರೋದ್ ಕಿಲೋಮೀಟರ್ ಹೊಡೋದು ಬರೋದು ಆನ್ the way ಆಗೋಗ್ಬಿಡುತ್ತಲ್ಲ.
Back ಬೇಕಾಗ್ಬಿಡುತ್ತಲ್ಲ ಒಂದು.
ಈ ಡ್ರಾಪ್ ಮಾಡಿ ಹಂಗೆ ಸೀದಾ ಇದ್ರ ಮೇಲೆ ಸಾರಿಗೆ ಮೇಲೆ ಹೋಗ್ಬಿಟ್ಟದ ಅಂದ್ರೆ ಅಕ್ಕ ಮಂಕಂಡ್ರೆ.
ಹ್ಮ್.
ಹಾ.
ಬೆಸ್ಟು.
ಹ್ಮ್. ಅದಕ್ಕೆ ಹಾಕು ಅಂತಂದೆ.
ಬುದ್ಧಿವಂತ ಕಣ ನೀನು,
ಹ್ಮ್.
ಹ್ಮ್.
ಆ
ಬುದ್ಧಿವಂತ ನೀನು.
ಏನಿಲ್ಲ ಪುಣ್ಯ.
ಆ.
ಏನು
ಒಂದೇ ತರ ಯಾವ್ದು
ಹ್ಮ್. ಏನಿಲ್ಲ.
ಮಾತಾಡಿದ್ದೀನಿ ಮೊನ್ನೆ.
ಏನು?
ಬಾ, ಊಟ ಮಾಡು.
ಅಲ್ಲ, ನನ್ನ ಕರ್ಕೊಂಡ್ರು ನಿನ್ನೆ ಕರೆದ್ರು ನೆನಪಲ್ಲಿ ಇರ್ಲಿ.
ನಿಜ ಹಂಗೆ ಆಗ್ತೈತಿ ಈಗ.
ಬಾರ ಇಲ್ಲಿ, ಊಟ ಮಾಡು.
ಹಂಗೆ ಆಗಲ್ಲ, ಬೇಡ ಬಿಡ.
ಹೌದು.
ಬಾ, ಒಂದ್ ಸ್ವಲ್ಪ ತಿನ್ನು.
ಬೇಡ ಗುರು, ಮನ್ಸಿಂದ ಕರಿಬೇಕು ಗುರು. ಬೈಕ್ ನಾನಂತ ಯಾಕೆ ಕರಿಬೇಕು ಅಂತ ಕರೆಯೋದು ಯಾಕೆ ಬೇಕು ಗುರು?
ಹ್ಮ್.
ಆ ಪುಣ್ಯ.
ಹೌದೌದು.
ಬಾರೋ, ನನ್ ಸೌತಿ ತಿಂದೋಗು.
ಹ್ಮ್
ಬೇಡ ಕಣ್ಣ, ಬೇಡ.
ಎಲ್ಲಿದ್ಯಾ?
ಇಲ್ಲೇ ಇದೀನಿ ನೀರಲ್ಲಿ.
ಹ್ಮ್.
ಸುತ್ತಪ್ಪ
ಹ್ಮ್.
ಇಲ್ಲ, ಯಾವ್ದಾದ್ರು ಹುಡುಗಿ ನೋಡಕ್ ಬಂದಿದ್ದ?
ನಾನು ಸಾಕ್ ನೋಡಕ್ ಬಂದೆ.
ಇನ್ನೇ?
ಸರಿ ಆಯ್ತಾ, ಏಪ್ರಿಲ್ ಟೈಮ್.
ಹ್ಮ್, ಸರಿ. ಮಂಜ್ ಬೇರೆ ಬಂದ್ಬಿಡೋದು ಮತ್ತು.
ಅಲ್ಲಿ ಇದನ್ ಬೇರೆ ಬಿಟ್ಟಲ್ಲ ನಾವು. ಇವತ್ತು ಕತೆ ಏನ್ ಮಾಡ್ತಾರೆ ಗೊತ್ತಿಲ್ಲ.
ಹ್ಮ್, ಸರಿ.
ಸರಿ ಆಯ್ತು.
ಒಂಚೂರು ಅನ್ನ ಹಾಕ್ಸ್ಕೊಳವ ಬಿಸಿದ mudde ಬಿಡು, ಅನ್ನ mudde ಬಿಡು,
ಬೇಡ ಕಣ, mudde ಬೇಡ, mudde ಚೆನ್ನಾಗಿ ಎರಡೇ ಬುಕ್ಕಿದ ಊಟ ಮಾಡಿದೆ ನಾನು.
ಒಂದೊಂದು ತುತ್ತ ಹಾಕಿಸ್ಕೊಳಪ್ಪ ಹಂಗವ ಬಿಸಿ ಮಾಡಿದ್ದೀನಿ.
ಬೇಡ ಬೇಡ,
ಚಿಮ್ಮ ಮಾಡ್ದಾಗ ನೀನ್ ತಿನ್ನಲ್ವ, ನಂಗೆ ಅದೇ ಬೇಜಾರಾಗೋದು ಗೊತ್ತಾ?
ಇಲ್ಲ.
ಮಾಡ್ಲಿಲ್ವಲ್ಲ ಅಂತಾರೆ ಗಂಡಸ್ರು. ಹಾ ಏನಪ್ಪ ನೀನು?
ಹೊಟ್ಟೆಗೆ
ಹಾ ಒಂದ್ ದಿವಸದಾದ್ರೂ ಹೊಟ್ಟೆಗೆ ಹಾಕ್ಬೋದು.
ಹೊಟ್ಟೆಗೆ ಹಾಕು.
ಯಾಕೆ ಊಟ ಮಾಡಲ್ಲ ನೀನ್ ಫಸ್ಟ್ ಹೇಳು?
ಯಾವಾಗ ಬಿಡ್ತೀನಿ?
ಯಾವತ್ತು ಮದ್ವೆ ಆದಾಗಿಂದ ಇಷ್ಟ ದಿನದವರೆಗೂ ಬರೀ ಊಟದ ವಿಚಾರದಲ್ಲೇ ಜಗಳ. ನೆಟ್ಟು ಊಟ ಮಾಡಕ್ಕೇನೈತೆ? ಬಾಕ್ಸಿಗೆ ಹಾಕೊಡ್ತೀನಿ ಅಂದ್ರೆ ಅದು ಬೇಡ ಅಂತೀಯ, mudde ಉಂಡ್ ಕೈ ತಗೊಳ್ತೀನಿ ಅಂತೀಯ. ಒಂಚೂರು ಬಿಸಿ ಅನ್ನ ಮಾಡಿದ್ರೆ ಉಣ್ಣ.
ಬಾಸಿಗೆ ಕೊಡು ಒಂದೇ ಸಾಂಬಾರು ಬೆಕ್ಕು ನಡೀತ ಆಮೇಲೆ ನಾವು
ಆಯ್ತು, ನೀನ್ ಶರ್ಟ್ ಹಾಕೊಂಡ್ಬಿಡ್ತೀನಿ, ತುಂಬ್ತೀನಿ.
ಎಲ್ಲಿದೆ ಬಟ್ಟೆ?
ಬಟ್ಟೆ ನಿಮ್ಮ ಪ್ಯಾಂಟ್ ಅಂತ ತರ್ಬೇಕು ಅಲ್ಲ, ಇಲ್ಲ ಒಂದ್ ಮೊಸರು ತಂದ್ಕೊಡೋದು ಅತ್ಲಾಗೆ ಮೊಸರು ಹಾಕೊಂಡು
ಬೇಡ ಕಣವ, ಅಲ್ಲಿ ತಿನ್ನಕ್ಕಾಗಲ್ಲ ಸಾಂಬಾರು.
ಬತ್ತೀಯಾ? ಹ್ಞೂ ಬಾಯ್.
ಗಾಡಿ ಚೆನ್ನಾಗಿ ಓಡಿಸಿದ್ವಾ?
ಸೂಪರಾಗಿ ಒರ್ಸಿಯಾ, ಹಿಂದೆ ಕಡೆನೂ ಚೆನ್ನಾಗಿ ಪಳ ಪಳ ಅಂತ ಐತೆ, ಆದರೆ ಮಾರ್ಕ್ ಮಾರ್ಕ್ ಥರ ಐತೆ.
ಹ್ಞೂ ಹ್ಞೂ.
ಕಾಸು ಉಳ್ತಿದೆ, ಹೋಗ್ತೀನಿ. ಬಾಯ್, ಹೋಗ್ತೀನಿ ಹೊಳಿಕೆ. ಸರಿ, ಹ್ಞೂ ಬಾಯ್. ದೊಡ್ಡ ಮಗುನ ಕಳಿಸಿ ಡ್ಯೂಟಿಗೆ ಬಂದೆ, ಇನ್ನೂ ಹೋಗಿಲ್ಲ, ಕಾರೆಲ್ಲ ನಿಂತೈತೆ. ಟೈಮಿಗೆ ಸರಿಯಾಗಿ ಎದ್ದೇಳಲ್ಲ ಫ್ರೆಂಡ್ಸ್. ಒಂದು 10 ನಿಮಿಷ ಐತೆ ನಂಗೆ ಎದ್ದೇಳೋದು, ಅರ್ಜೆಂಟ್ ಅರ್ಜೆಂಟ್ ಮಾಡೋದು, ನನ್ನ ತಲೆ ತಿನ್ನೋದು. ಸೊ ಅರ್ಧಂಬರ್ಧ ತಿಂದು ಹೋದೆ.
2,000 years later.
Hi friends, welcome back. ನಮ್ಮ ಮನೆಯವ್ರನ್ನ ಕಳಿಸಿದ್ಮೇಲಂತೂ ನನಗೆ ಫುಲ್ ಸಿಕ್ಕಾಪಟ್ಟೆ ತಲೆನೋವು ತಲೆನೋವು, ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ತಲೆನೋವು ಬೆನ್ನೋವು ಇತ್ತೀಚೆಗೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಅವರು ಹೋದರೂ ಪುನರ್ವೆದ್ಬಿಟ್ಟ. ಸೊ ಹೆಂಗೋ ಸಮಾಧಾನ ಮಾಡಿ ಪುನರ್ವನ್ನ TV ಹಾಕ್ಕೊಟ್ಟು ನಾನು ಮಲ್ಕೊಂಡು ಇವಾಗ ಎದ್ದಿದ್ದೀನಿ. 6:30 ಆಗಿದೆ, ಇವಾಗ ಎದ್ದಿದ್ದೀನಿ. ಅವ್ನ ಪಾಪ ಡಿಸ್ಟರ್ಬೇ ಮಾಡಲ್ಲ ಫ್ರೆಂಡ್ಸ್ ಪುನರ್ವು. ಅವನಿಗೆ ಏನು ಬೇಕು ನೀರು ಅಥವಾ ಅವ್ನಿಗೇನಾರ ತಿನ್ನಕ್ಕೆ ಕೊಟ್ಟು ಬಾಕಂದ.
ಹೆಂಗ್
ಹೌದು, ಹೆಂಗೆ ಕಪ್ಪೆ ಥರ ಬರ್ತೀಯ ನೋಡಿ ಫ್ರೆಂಡ್ಸ್ ನಮ್ಮ. ಅಯ್ಯೋ ಬಾ, ಇದ್ರ ಮೇಲೆ ನಿಂತ್ಕೊ, ಇದ್ರ ಮೇಲೆ ನಿಂತ್ಕೊ.
ನಾನು ಕಪ್ಪೆ ಥರ ನಗಿತೀನಿ.
ಹಾಂ, ಕಪ್ಪೆ ಥರ ನೆಗಿತಾನೆ ನನ್ನ ಮಗ. ಸೊ ಹಾಗಾಗಿ ಅಯ್ಯೋ
ಹೆಂಗ್ ಬಂದಲ್ವಾ?
ಸೊ ಹಂಗಾಗಿ ಅವನು ಡಿಸ್ಟರ್ಬ್ ಮಾಡಲಿಲ್ಲ, ಸುಮ್ಮನೆ TV ನೋಡ್ಕೊಂಡು ಕೂತ್ಕೊಂಡ.
ನಂಗೆ ಎಲ್ಲ ಸಿಕ್ಕಿದೆ.
ಹ್ಞೂ, ಎಲ್ಲ ಸಿಗ್ತೈತೆ, ದೊಡ್ಡನಾಗ್ಬಿಟ್ಟಿದ್ವಿ. ಹೋಗು.
ನನ್ ಕನ್ನಡ ನಂಗೆ ಕನ್ನಡನ.
ಹಾಂ ಕನ್ನಡ ಅಲ್ಲ ಅದು, ಕನ್ನಡಕ ಸ್ಪೆಕ್ಟ್. ಸೊ ಹಂಗಾಗಿ ಅವನು ಡಿಸ್ಟರ್ಬ್ ಮಾಡಲಿಲ್ಲ, ಸುಮ್ಮನೆ ಮಲ್ಕೊಂಡೆ. ಅವ್ನಿಗೇನಾರು ತಿನ್ನೋಕೆ ಕೊಟ್ಟರೆ ಅವ್ನು ಆರಾಮಾಗಿ ತಿನ್ಕೊಂಡು ಟಿವಿ ನೋಡ್ತಾನೆ. ಒಂದೇ ಒಂದು ಸಲನೂ ಎಬ್ಬಿಸಲ್ಲ ಫ್ರೆಂಡ್ಸ್ ಅವನು ಅಷ್ಟು ಇದು. ಆಮೇಲೆ ಅವ್ನಿಗೇನಾರು ವಾಶ್ರೂಮ್ಗೆ ಹೋಗ್ಬೇಕು ಅಂದರೆ ಅವನೇ ಹೋಗ್ಬಿಟ್ಟು ಮಾಡ್ಬಿಟ್ಟು ಬರ್ತಾನೆ. ಹಂಗೆ ಆ ಥರ ಅವನು ಫುಲ್ ಯಾರಿಗೂ ಯಾರ ಮೇಲೂ ಡಿಪೆಂಡ್ ಆಗಲ್ಲ ಜಾಸ್ತಿ. ಸ್ವಲ್ಪ ನಾನು ಕೂತಿದ್ರೆ ಡಿಸ್ಟರ್ಬ್ ಮಾಡೋದು ಜಾಸ್ತಿ ಅವನು. ಅಮ್ಮ ಹಂಗೆ ಹಿಂಗೆ ಅಂತ, ಚಿನ್ನು ನನಗೆ ತಲೆನೋವಿದೆ, ನಾನು ರೆಸ್ಟ್ ಮಾಡ್ತೀನಿ ಸ್ವಲ್ಪ ಹೊತ್ತು ಇದಕ್ಕೆ, ಆಯ್ತಮ್ಮ ಹೋಗು ಅಂತಾನೆ. ಈಗೊಂದು ಹೊಸ ಡೈಲಾಗ್ ಬೇರೆ ಕಲ್ತ್ಬಿಟ್ಟು ಅವನು ಏನಾದ್ರು ತೊಗೊಂಬರೋ ಅಂದರೆ ತೊಗೊಂಬರ್ತಾನೆ. ತೊಗೊಬಂದ್ಮೇಲೆ thanks ಮಗನೇ ಅಂತ ಹೇಳಿದ್ರೆ ಅದು ನನ್ನ ಕರ್ತವ್ಯ ಅಮ್ಮ ಅಂತಾನೆ. ಇದು ಬೇರೆ ಎಲ್ಲ ಕಲ್ತಿದ್ದಾನೆ ಫ್ರೆಂಡ್ಸ್. ನನಗಂತೂ ಶಾಕ್ ಆಗುತ್ತೆ ಎಲ್ಲೆಲ್ಲಿ ಕಲಿತಾನೋ ಅಂತ. ಸಿಕ್ಕಾಪಟ್ಟೆ ಒಂಥರ ಮೆಚೂರ್ಡ್ ಆಗಿ ಯೋಚನೆ ಮಾಡ್ತಾನೆ ಈಗಲೇ ಅವನು. ನಾನು ಕೆಲವೊಂದು ವ್ಲಾಗಲ್ಲಿ ಹೇಳಿದ್ದೀನಿ, ಅವನು ಇದುವರೆಗೂ ಒಂದು ದಿನನೂ ಅವನು ಜಾಸ್ತಿ ಹಠ ಮಾಡಿರೋದಾಗಲಿ ಹತ್ತಿರೋದಾಗಲಿ ನನಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್ ಅವನು. ಸೊ ಹಂಗೆ ಮಕ್ಳಂದ್ಮೇಲೆ ಅಳ್ತವೆ, ಇಲ್ಲ ಅಂತ ಅಲ್ಲ, ಆದರೆ ತೀರಾ ಅಯ್ಯೋ ನನ್ನ ಮಗ ಅಂತೂ ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ರೋಸ್ಬಿಟ್ಟವನೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ನಾನು ಒಂದು ದಿನನೂ ನಾನು ನೋಡೇ ಇಲ್ಲ. ಒಂದು ದಿನ ಅವನು ಕಂಟಿನ್ಯೂಸ್ ಆಗಿ ಅತ್ತಿದ್ದಾನೆ ಅನ್ನೋ ದಿನನೇ ನೋಡಿಲ್ಲ, ಕಂಟಿನ್ಯೂಸ್ ಆಗಿ ಗೋಳು ಕಂಡೇ ಇದ್ದಾನೆ ಅನ್ನೋ ದಿನ ನೋಡಿಲ್ಲ. ಯಾವಾಗಲೂ ಅವ್ರ ಅಜ್ಜಿ ಆಯಿತು ಅವನು ಆಯ್ತು ಅವಾಗ ಚಿಕ್ಕ ಮಗುನಲ್ಲೆಲ್ಲ. ಈಗಲೂ ಅಷ್ಟೇ, ಅವ್ರ ಅಜ್ಜಿ ಬಿಟ್ಟು ಬಂದರು ನನ್ನ ಜೊತೆ ಹೊಂದ್ಕೊತಾನೆ, ನಾವು ಊರಿಗೆ ಹೋದರೆ ಅವ್ರ ಅಜ್ಜಿ ಜೊತೆ ಹೊಂದ್ಕೊಬಿಡ್ತಾನೆ ನನಗೆ. ಸೊ ಬಂದು ಒಂದೆರಡು ದಿನ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದೆ ಬೆಳವಾಡಿಯಿಂದ. ಸೊ ಈಗ ಯುಗಾದಿಗೆ ಹೋಗ್ತೀವಲ್ಲ, ಅವಾಗ ನೋಡೋಣ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ನಮಗೆ ಪುನಿಗೆ ಏನು ಚಿಂತೆ ಅಂದರೆ ಇಲ್ಲಿ ಒಬ್ಬನೇ ಇರ್ತಾನೆ, ಅಟ್ಲೀಸ್ಟ್ ಬೇಸಿಗೆಯಲ್ಲಿ ಅವರು ಮನೇಲಿ ದನ ಕಟ್ಟಾಕೊಂಡಿರ್ತಾರಲ್ಲ, ಸೊ ಅವಾಗಾದರೂ ಅವನಿಗೆ ಅಜ್ಜಿ ಪ್ರೀತಿ ಅಥವಾ ಊರಲ್ಲಿ ಆಟಾಡ ಆರಾಮಾಗಿ ಆಟಾಡೋ ಥರ ಇರಲಿ ಅಂತ ಅನಿಸುತ್ತೆ. ಇಲ್ಲಿ ಕೂಡ ಹಾಕ್ಕೊಂಡಿದ್ದೀವಲ್ಲ, TV mobile ಬರೀ ಇದೇ ನೋಡ್ತಾನೆ, ಮತ್ತು ನಾಲ್ಕು ಗೋಡೆ ಮಧ್ಯೆ ಇರ್ತಾನೆ, ಅವನಿಗೆ ಹಿಂಸೆ ಆಗ್ತಿದೆ ಅಂತ ಅವ್ರು ಅನ್ಕೋತಾರೆ. ಬಟ್ ಬಿಟ್ಟು ಬರೋಕ್ಕೆ ನನಗೊಂಥರ ಸಂಕಟ ಆಗ್ತಿದೆ. ಆದರೆ ಇದನ್ನೆಲ್ಲ ಹೋಲಿಸ್ಕೊಂಡ್ರೆ ಪಾಪ ಒಂದೇ ಆಟ ಎಷ್ಟೊತ್ತು ಅಂತ ನಾನು ಮಾತಾಡ್ಸೋಕ್ಕಾಗುತ್ತೆ, ಮಾತಾಡಿಸ್ತೀನಿ ನೋಡ್ತೀನಿ ಸ್ವಲ್ಪ.
ಏನೋ ಮ್ಯಾಜಿಕ್ ಗೊತ್ತಾ?
ಹಾಂ ತೋರ್ಸಕ್ಕಲ್ಲ ಎಲ್ಲಿ? ಹಾಂ ಏನು ಮ್ಯಾಜಿಕ್ಕು?
ಈಗ ನೋಡು, ನಾನು ಎಂತ ಮ್ಯಾಜಿಕ್ ಮಾಡ್ತೀನಿ ಅಂದ್ರೆ ನೀನೇ ಹತ್ರ ಬರ್ತೀಯ.
ಹ್ಞೂ ಆಶ್ಚರ್ಯಪಟ್ಟಿನಾ? ಹ್ಞೂ ಅವ್ವ ಕನ್ನಡಕ ಮತ್ತೆ ಅದು ಮುರಿದೋಗುತ್ತೆ, ಬ್ಲ್ಯಾಕ್ ಕಲರ್ ಮುರಿದೋಗೈತಿಲ್ಲ, ಇದು ಮುರಿದೋಗುತ್ತೆ. ಸೊ ಹಾಗಾಗಿ ಈಗ ಒಬ್ಬನೇ ಆಡ್ತಾ ಇರ್ತಾನೆ, ನಾನು ಒಬ್ಬಳನ್ನೇ ಮಾತಾಡಿಸ್ತಾ ಇರ್ತಾನೆ. ಅದಕ್ಕೆ ಅವನಿಗೂ ಸ್ವಲ್ಪ ಚೇಂಜ್ ಸಿಗಲಿ ಅಂತ ಹೇಳಿ ನೋಡೋಣ, ಬಿಟ್ಟು ಬರೋಣ ಸಾಧ್ಯ ಆದರೆ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಬಿಟ್ಟೇನೋ ಬರ್ತೀವಿ, ಆದರೆ ಇರ್ತಾನೋ ಇರಲ್ವೋ ಗೊತ್ತಿಲ್ಲ. ಮೇ ಬಿ ನನ್ನ ಪ್ರಕಾರ 90% ಇರ್ತಾನೆ ಅವನು, ಏಕೆಂದರೆ ಅವ್ರ ಅಜ್ಜಿನ ತುಂಬಾ ಹಚ್ಕೊಂಡಿದ್ದಾನೆ. ಸೊ ಹಾಗಾಗಿ ನನಗೆ ಬಿಟ್ಟಿರೋಕ್ಕೆ ಒಂಥರ ಕಳ್ಳು ಕಿವುಚುತ್ತೆ. ನೋಡಬೇಕು ಏನು ಮಾಡೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಒಟ್ಟಿಗೆ ಈ ಸಲ ಹೋದಾಗಂತೂ ಈ ಸಲನೇ ಬಿಟ್ಟು ಬರೋಣ ಅಂತಿದ್ರು ಪುನಿ, ಆದರೆ ಅವನು ಹೊಂದ್ಕೋತಾನೋ ಇಲ್ವೋ ಬಾ ನೋಡೋಣ ಯುಗಾದಿ ಹಬ್ಬದ ಟೈಮಿಗೆ ಬಿಟ್ಟು ಬರೋಣ ಅಂತ ಹೇಳಿ ಬಂದು. ಸೊ ಇನ್ನು ಇವಾಗ ಕಾಲ್ ಮಾಡಿದ್ದು, ವಿಡಿಯೋ ಕಾಲ್ ಮಾಡಿದ್ದು. ಇವಾಗಂತೂ ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಊರಿಂದ ಬಂದಮೇಲಂತೂ ಪುನರ್ವು ಅವ್ರ ಪಪ್ಪನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ.
ಅಮ್ಮ ಅಮ್ಮ.
ಏನಪ್ಪ ಓನದವರು?
ಕೋಕೋಲೆ
ಹಾಂ, ಕುಕ್ಕುರೆ ಅಲ್ಲ, ಕಾರ್ನು.
ಕಾಡು ಕೋಕೋಲೆ.
ಕೊಕ್ಕೋ ಕೋಲಾ? ಅಪ್ಪ ಬೇಡ ಮಗ್ನೆ, ನೈಟ್ ಎಲ್ಲ ಕುಡಿಬಾರ್ದು ಬಂಗಾರ. ನಾ ಬಾಯ್ಲಿ, ನೋ ನೋ ಚಿನ್ನಮ್ಮ ಬಾಯ್ಲಿ.
ಅಮ್ಮ ಜಪ ಕುಡಿತೀನಿ.
ಬೇಡ ಬೇಡ ಚಿನ್ನಮ್ಮ, ಈಗ ಕಾರ್ನ್ ಇಲ್ಲ, ಕಾರ್ನ್ ಬೇಯಿಸ್ತೀನಿ ಹೋಗು ಈಗ.
ಇಲ್ಲ. ನೀರು ಕುಡಿತೀನಿ.
ಸ್ವೀಟ್ ಕಾರ್ನು ಹಾಂ ಕುಡಿ. ಸೊ ಹಾಗಾಗಿ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದಾನೆ.
ಒಲೆ ತುಂಬಾ ಒಳಗೆ ಆಗಿದೆ.
ಕುಡಿ ಇಟ್ಕೊಂಡು ನೀನು ಸ್ವಲ್ಪ ಅಲ್ಲಿ ತುರಮಣಿ ಐತೆ, ಹುಷಾರು.
ಇಟ್ಟು.
ಹಾಂ, ಬಗ್ಸು ಬಗ್ಸು, ಅದ್ರೊಳಗಿರವ ಅವ ನೀರೆಲ್ಲ ಪಾತ್ರೆ ತೊಳೆದಿರೋ ನೀರು ಹಂಗೆ. ವೆರಿ ಗುಡ್. ಅಲ್ಲಿ ನಿಧಾನ ಎದ್ದೇಳ್ಬೇಕಾರೆ ತುರಮಣಿ ಐತೆ, ಈ ಕಡೆ ಬಾ. ಹಾಂ, ಸೊ ತುರಮಣಿ ಮೇಕಿಡ್ಬೇಕು ಫ್ರೆಂಡ್ಸ್ ಅತ್ಲಾಗಿ.
ಮತ್ತೆ ಏನು?
ನನ್ಗೆ ಈಗ ಮರ್ತ್ ಮರ್ತೆ ಹೋಗುತ್ತೆ ಅತ್ಲಾಗಿ.
ಮತ್ತೆ ಮತ್ತೆ ಹೋಗ್ತೀಯ, ಎಪ್ಪಿಟ್ಕೊಳಕ್ಕಾಗಲ್ಲ.
ನೆನ್ಪಿಟ್ಕೊಂಡು ಹೋಗಲ್ಲ, ಮರ್ತು ಮರ್ತೆ ಹೋಗಿ. ಸೊ ತುಂಬ ಹಚ್ಕೊಂಡಿದ್ದಾನೆ ಇವಾಗಂತೂ. ಅದರಲ್ಲೂ ಈಗ ಡೇ ಅವ್ರು ಇರ್ತಾರಲ್ಲ, ಅದೇ ಅವನಿಗೆ ಫಿಕ್ಸ್ ಆಗ್ಬಿಟ್ಟೈತೆ. ನೈಟ್ ಹೋಗ್ಬಾರ್ದು ಹೋಗ್ಬಾರ್ದು ಅಂತ ಹಠ ಹಿಡಿತಾನೆ ಇವಾಗಂತೂ. ಸೊ ಎದ್ದ ತಕ್ಷಣ ಕೇಳ್ದ, ಪಪ್ಪ ಎಲ್ಲಮ್ಮ ಅಂತ, ಡ್ಯೂಟಿಗೆ ಹೋಗೈತೆ ಮಗನೇ ಅಂತ. ಅದಕ್ಕೆ ನಂಬಲೇ ಇಲ್ಲ, ಹುಡ್ಕಾಡ್ತವನೆ ಮನೆಯೆಲ್ಲ, ವಾಶ್ರೂಮು, ಸ್ಟೋರ್ ರೂಮು, ರೂಮು ಈ ಕಡೆ ಎಲ್ಲ ಹುಡ್ಕಾಡ್ತವನೆ. ಸೊ ಆಮೇಲೆ ಈಗ ನಾನು ಆಮೇಲೆ ಏನೋ ಸಮಾಧಾನ ಮಾಡಿ ಕೂರಿಸ್ದೆ. ಈಗ ವೀಡಿಯೋ ಕಾಲ್ ಮಾಡಿಕೊಟ್ಟೆ, ಮಾತಾಡ್ದೆ. ಅವರು ಬಜ್ಜಿ ತಿನ್ನೋಕೆ ಹೋಗ್ಬಿಟ್ಟಿದ್ರು ಫ್ರೆಂಡ್ಸ್ ಎಲ್ಲ ಸೇರಿ. ಸೊ ಹಾಗಾಗಿ ಬಜ್ಜಿ ತಿನ್ನೋಕೆ ಹೋಗ್ತಿದ್ದೀರಾ ಅಂತ ಅಂತ ರೇಗಿಸಿದ್ವಿ. ಅದಕ್ಕೆ ನೀವು ತಂದು ತಿನ್ನು ಅಂತ ಹೇಳ್ಬಿಟ್ಟು ದುಡ್ಡು ಹಾಕಿದ್ರು. ಸೊ ಇವಾಗ ಪುನರು ತಿನ್ನಲ್ಲ, ಈಗ ಹೋದರೆ ನಾ ಒಬ್ಬಳೇ ಮಾಡಬೇಕು, ಮಾಡೋ ಮೂಡಿಲ್ಲ ನನಗೆ, ಸಿಕ್ಕಾಪಟ್ಟೆ ತಲೆನೋವು. ಸೊ ಹಾಗಾಗಿ ಪುನರ್ವು ಕೂಡ ಏನಾದ್ರು ತಿನ್ನಬೇಕು ಅಂತಿದ್ದಾನೆ. ಸ್ವೀಟ್ ಕಾರ್ನ್ ಒಂದಿದೆ, ಅದು ಬೇಯಿಸ್ತೀನಿ. ತರಕಾರಿ ತರೋಕೆ ಹೋಗಿದ್ದೆಲ್ಲ ಮೊನ್ನೆ, ಅವಾಗ ತೊಗೊಬಂದಿತ್ತು. ಸೊ ಬನ್ನಿ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ನೋಡೋಕ್ಕೆ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಎಲ್ಲ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವ್ಲಾಗ್ ನೋಡೋಣ.
ಇನ್ನು ಇವಾಗ ವೀಡಿಯೋ ಕಾಲ್ ಮಾಡಿದ್ದೆ ನಮ್ಮ ಯಜಮಾನ್ರಿಗೆ. ಅವರು 6:30 7 ಗಂಟೆ ಟೈಮಲ್ಲಿ ಸ್ನ್ಯಾಕ್ಸ್ ಆಚೆಲಿ ತಿಂತಾಯಿದ್ರು. ಫ್ರೆಂಡ್ಸ್ ಎಲ್ಲ ಇದ್ದರು. ಸೊ ಪುನಿ ಫ್ರೆಂಡ್ಸ್ ನನಗೆ ಆಲ್ಮೋಸ್ಟ್ ಎಲ್ಲ ಗೊತ್ತು. ಸೊ ಹಿಂಗೆ ರೇಗಿಸ್ತಾಯಿದ್ರು. ಅದಕ್ಕೆ ನಾನು ದುಡ್ಡು ಹಾಕ್ತೀನಿ, ಹೋಗ್ಬಿಟ್ಟು ಏನಾದ್ರು ತೊಗೊಂಬನ್ನಿ ಅಂತ ಹೇಳಿದ್ರು. ನನಗೆ ಈಗ ಬೋಂಡ, ಅವರು ಬೋಂಡ ಬಜ್ಜಿ ಎಲ್ಲ ತಿಂತಾಯಿದ್ರು. ಸೊ ನಾನೀಗ ಒಬ್ಬಳಿಗೆ ಮಾಡಿದ್ರೆ ಇವಾಗ ಗ್ಯಾಸ್ಟ್ರಿಕ್ ಆಗುತ್ತೆ, ಮತ್ತು ಇರೋ ಅನ್ನ ಎಲ್ಲ ವೇಸ್ಟ್ ಆಗುತ್ತೆ. ಮಧ್ಯಾಹ್ನ ಅನ್ನ ಮಾಡಿದ್ದೆಲ್ಲ ಹಾಗೆ ಐತೆ. ಸೊ ಹಾಗಾಗಿ ಪುನರ್ವು ಕೂಡ ತಿನ್ನಲ್ಲ, ಅವ್ನಿಗೆ ಅಷ್ಟು ಇಷ್ಟಪಟ್ಟು. ಸ್ವೀಟ್ ಕಾರ್ನ್ ಆದರೆ ತಿಂತಾನೆ ಅಂತ ಮನೇಲಿ ಕಾರ್ನ್ ಇತ್ತು. ಸೊ ಹಾಗಾಗಿ ಅದನ್ನು ಬೇಯಕ್ಕೆ ಹಾಕೋಣ ಅಂತ ಹೇಳಿ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇನ್ನೊಂದು ವಿಷಯ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕಿತ್ತು. ಏನಂತಂದರೆ, ಇದನ್ನು ಎಷ್ಟು ಜನ ಪಾಸಿಟಿವ್ ಆಗಿ ತೊಗೋತಾರೆ, ಎಷ್ಟು ಜನ ನೆಗೆಟಿವ್ ಆಗಿ ತೊಗೋತಾರೆ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಆಲ್ ನನ್ನ ವೀಡಿಯೋಸ್ನ ನೋಡೋರು ನನಗೆ ಗೊತ್ತಿರೋರೇ ಆಗಿರ್ತಾರೆ. ಏಕೆಂದರೆ ನನಗೆ ಫಸ್ಟು ರೀಚ್ ಆಗ್ತಾಯಿತ್ತು 500, 1000, 1500 ಈ ಥರ ವ್ಯೂಸು ಹೋಗ್ತಾಯಿತ್ತು. ಆದರೆ ನಾನು ಡಿಲೀಟ್ ಮಾಡಿ ಆದಮೇಲೆ ನನಗೆ ಗೊತ್ತಿರೋರೇ ಜಾಸ್ತಿ ನನ್ನ ವೀಡಿಯೋಸ್ ನೋಡ್ತಾರೆ ಅಂತ ನನಗನ್ಸುತ್ತೆ. ಏಕೆಂದರೆ ಕಮೆಂಟ್ ಮಾಡಲ್ಲ ಜಾಸ್ತಿ ಯಾರು, ಗೊತ್ತಿರೋರಾದರೆ ಹಾಗೇನೆ ಜಾಸ್ತಿ ಕಮೆಂಟ್ ಮಾಡಲ್ಲ, ಹೆಸ್ರುಗಳು ಗೊತ್ತಾಗ್ಬಿಡುತ್ತೆ ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು. ಸೊ ಅವ್ರುಗಳು ನೋಡಾದಮೇಲೆ ರಿಯಾಕ್ಟ್ ಮಾಡಿರೋದನ್ನ ನನ್ನ ಕಿವಿಗೆ ಬಿತ್ತು. ರಿಯಾಕ್ಟ್ ಮಾಡಿರೋದವರು ಹೇಗೆ ಅಂತಂದರೆ ಕೆಟ್ಟದಾಗಿ ರಿಯಾಕ್ಟ್ ಮಾಡಿದ್ದಾರೆ.
ನಾನು ಹೇಳೋದೇನಂತಂದರೆ, ನನ್ನ ವೀಡಿಯೋಸ್ ನಿಮ್ಮ ಮೊಬೈಲಿಗೆ ಬರ್ತಿದೆ ಅಂದರೆ, ನಿಮಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ನಿಮ್ಮ ಕೈಲೇ ಆಪ್ಷನ್ಸ್ ಇರುತ್ತೆ. ಒಂದು ನೋಡಲೇಬಾರ್ದು, ಇನ್ನೊಂದು ಬ್ಲಾಕ್ ಮಾಡ್ಬೋದು, ಇನ್ನೊಂದು ರಿಪೋರ್ಟ್ ಮಾಡ್ಬೋದು, ಇನ್ನೊಂದು ಸ್ಕಿಪ್ ಮಾಡ್ಬೋದು, ಯಾವುದಾದ್ರೂ ಒಂದು ಮಾಡ್ಬೋದು. ಅದರಲ್ಲೂ ನೋಡಲೇಬೇಕು ಅಂತ ನೋಡೋದು ಬೇರೆ, ನೋಡ್ಬಿಟ್ಟು ಹಿಂದೆಗಡೆ ಬೊಗಳೋದು ಬೇರೆ. ಇನ್ನೊಂದು ವಿಷಯ ಏನು ಗೊತ್ತಾ, ಬೊಗಳ್ತಾ ಇದ್ದೀರಾ ಅಂತಂದರೆ ಅದು ನಿಮ್ಮ ಯೋಗ್ಯತೆ ತೋರಿಸುತ್ತೆ. ತಾಕತ್ತಿದ್ದವರು ಎಲ್ಲ ಇದ್ದವರು ಕಮೆಂಟ್ ಮಾಡೋಕ್ಕೆ ಬರ್ದೇವ್ರವರೇ ಹಿಂಗೆ ಮಾತಾಡೋದು ಅನಿಸುತ್ತೆ ನನ್ನ ಬೇಬಿ ನನಗೆ ಅನಿಸುತ್ತೆ. ಕಮೆಂಟ್ ಸೆಕ್ಷನ್ ನಾನು ಯಾವಾಗಲೂ ಆನಲ್ಲಿ ಇಟ್ಟಿರ್ತೀನಿ. 1.5 ಇಯರಿಂದನೂ ಕೂಡ ಅಷ್ಟೇ, ಒಂದೇ ಒಂದು ಕಮೆಂಟ್ ಸೆಕ್ಷನ್ನ ಆಫ್ ಮಾಡಿಟ್ಟಿಲ್ಲ ನಾನು, ಒಂದೇ ಒಂದು ವೀಡಿಯೋಗೂ ಆಫ್ ಮಾಡಿಟ್ಟಿಲ್ಲ, ಎಲ್ಲದಕ್ಕೂ ಆನ್ ಮಾಡಿಟ್ಟಿನಿ. ಇವತ್ತರೆಗೂ ಒಂದೇ ಒಂದು ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ. ಗೊತ್ತಿರೋರೇ ಅಂದರೆ ಬೆಳೆಯೋದನ್ನು ನೋಡೋಕ್ಕೆ ಸಹಿಸೋಕ್ಕಾಗಲ್ಲ, ಇನ್ನೊಂದು ಅವ್ರುಗಳು ನಮ್ಮ ಥರ ಇರೋಕ್ಕಾಗಲ್ಲ. ನಾನು ಅವ್ರು ಏನೇ ಮಾತಾಡಿದ್ರು ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. ನಾನು ಬ್ಯಾಡಾಗಿ ವೀಡಿಯೋ ಮಾಡ್ತಾಯಿಲ್ಲ, ಕೆಟ್ಟದಾಗಿ ವೀಡಿಯೋ ಮಾಡ್ತಿಲ್ಲ ಅಂತಂದರೆ ನಾನು ಯಾರಿಗೂ ಹೆದ್ರೋ ಅವಶ್ಯಕತೆ ಇಲ್ಲ. ನಾನು ಯಾರಿಗೋ ಹೆದ್ರುಕೊಂಡು ಅವ್ರು ಅಂದಿರೋ ಮಾತಿಗೆ ನಾನು ವೀಡಿಯೋಸ್ ಮಾಡೋದು ಬಿಡೋಲ್ಲ. ಯಾಕೆಂದರೆ ನಾನು ಇನ್ನೊಬ್ಬರಿಗೆ ಹಿಂಸೆ ಕೊಡ್ದಲೇ, ಇನ್ನೊಬ್ಬರಿಗೆ ದ್ರೋಹ ಮಾಡ್ದಲೇ, ಈ ಕಂಡೋರ ಮನೆಗೆ ಕನ್ನ ಹಾಕ್ದಲೇ, ನಮ್ಮತನನ ನಾವು ಬಿಟ್ಕೊಡದೆ ನಾವು ವೀಡಿಯೋಸ್ ಮಾಡ್ತೀವಿ ಅಂತಂದರೆ ಅದರಲ್ಲಿ ಏನೂ ತಪ್ಪಿಲ್ಲ. ನನ್ನ ಪ್ರಕಾರ ನಾನು ನಿಯತ್ತಾಗಿದ್ದೀನಿ ಅಂದರೆ ಬೇರೆಯವ್ರಿಗೆ ಸರ್ಟಿಫಿಕೇಟ್ ಕೊಡೋವಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ನನ್ನ ಫ್ಯಾಮಿಲಿ ಅಂತ ಬಂದಾಗ ನಾನು ತಿಳ್ಕೊಂಡವರು ಅಂದರೆ ನನ್ನ ಗಂಡ ಮತ್ತು ನಮ್ಮ ಅತ್ತಿಗೆ, ಅವರಿಬ್ರೂ ಕೇಳಿ ನಾನು ನಿರ್ಧಾರ ಮಾಡಿದ್ದು ಇದಕ್ಕೆ ಬರಲೇಬೇಕು ಅಂತ. ಇದುವರೆಗೂ 1,500 ಮೇಲೆ ಕಮೆಂಟ್ಗಳು ಬಂದಿದೆ 1.5 ವರ್ಷದಿಂದ. ಆ ಒಂದೇ ಒಂದು ಬ್ಯಾಡ್ ಕಮೆಂಟ್ ಇಲ್ಲ. ಬ್ಯಾಡ್ ಕಮೆಂಟ್ ಮಾಡ್ತಾರೆ ಅಂದರೆ ಬೆನ್ನಿಂದೆ ಮಾತಾಡೋರು, ಅವ್ರ ತಲೆನೂ ಕೆಡಿಸ್ಕೊಳ್ಳಲ್ಲ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನನ್ನ ವ್ಲಾಗ್ ನೋಡಿ ಸಪೋರ್ಟ್ ಮಾಡ್ತೀರಾ ತುಂಬಾ thank you. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಬ್ಯಾಡ್ ಕಮೆಂಟ್ ಮಾಡೋರಿಗೆಲ್ಲ ನಾನು ಉಪ್ಪು ಹಾಕಲ್ಲ. ಅದು ಬಂದರೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಮಾಡಿ, ಅವಾಗಾದರೂ ನಿಮ್ಮ ತಾಕತ್ತು ಗೊತ್ತಾಗುತ್ತೆ ನನಗೆ. ಹಿಂದೆ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ, ಏಕೆಂದರೆ ನಿಮ್ಮ ಟೈಮ್ ವೇಸ್ಟ್ ಅಷ್ಟೇ ನಾನು ಹೇಳೋದು, ಟೈಮ್ ವೇಸ್ಟ್ ಅಷ್ಟೇ, ಕೆಲಸ ಇರಲ್ಲ. ಕಂಡೋರ ಮನೆ ಬಗ್ಗೆ ಬರೀ ಮಾತಾಡೋದೇ ಚಿಂತೆ. Anyway, thank you for watching.